Hey guys, ಎಲ್ರಿಗೂ ನಮಸ್ಕಾರ. ನೀವು ನೋಡಾತ್ರಿ Created Abhi YouTube channel. So ಇವತ್ತೆದಕ್ಕೆ ವಿಡಿಯೋ ಮಾಡತ್ತೀನಪ್ಪ ಅಂತಂದ್ರ, ಬಿಗ್ ಬಾಸ್ ಸೀಸನ್ 11 ಇನ್ನೇನ್ 2 ತಿಂಗಳೊಳಗ ಸ್ಟಾರ್ಟ್ ಆಗ್ತೈತಿ. ಆದ್ರೆ ಈ ಬಿಗ್ ಬಾಸ್ ಸ್ಟಾರ್ಟ್ ಆದ್ರ ಸಾಕು, ಈ ಬಿಗ್ ಬಾಸ್ ಯಾರ್ಯಾರು ಬರ್ತಾರ ಅನ್ನೋದು ಒಂದ್ ದೊಡ್ಡ ಕ್ಯೂರಿಯಾಸಿಟಿ ಆಗಿರ್ತೈತಿ. ಸೊ ಈ ವಿಡಿಯೋ ಒಳಗ ಬಿಗ್ ಬಾಸ್ ಸೀಸನ್ 11 ಗೆ ಯಾರ್ಯಾರು ಬರ್ತಾರ ಅನ್ನೋದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀನಿ. ವಿಡಿಯೋ ಶುರು ಮಾಡೋಣ ಅಂತ. ಶುರು ಮಾಡೋಕ್ಕಿಂತ ಮೊದಲು ನೀವೇನಾದ್ರೂ ನಮ್ ಚಾನಲ್ ಹೊಸಬರಾಗಿದ್ರೆ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗ ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ನಾ ಏನಾದ್ರು ನೆಕ್ಸ್ಟ್ ವಿಡಿಯೋ ಬಿಟ್ಟೆ ಅಂದ್ರೆ ನಿಮ್ಗೆ ಜಲ್ದಿ ನೋಟಿಫಿಕೇಶನ್ ಬರ್ತೈತಿ. ಮತ್ತೆ ತಡ ಮಾಡೋಣ, ಬರೀ ವಿಡಿಯೋನ ಶುರು ಮಾಡೋಣ ಅಂತ. ಈ ಬಿಗ್ ಬಾಸ್ ಸೀಸನ್ 11 ಗೆ ಯಾರ್ಯಾರು ಬರ್ಬೋದು ಅಂತ ನೋಡಿದ್ರ, ಗೀತಾ ಧಾರಾವಾಹಿ ಒಳಗ ವಿಲನ್ ಪಾತ್ರ ಮಾಡ್ಯಾರಲ್ಲ ಶರ್ಮಿತಾ ಗೌಡ ಅವ್ರು ಕೂಡ ಈ ಸೀಸನ್ ಬಿಗ್ ಬಾಸ್ ಗೆ ಬರ್ಬೋದು. ಇನ್ನು ನಿರ್ದೇಶಕ ಎಸ್ ನಾರಾಯಣ ಅವ್ರ ಮಗ ಪಂಕಜ್ ಅವ್ರು ಕೂಡ ಈ ಸೀಸನ್ ಬಿಗ್ ಬಾಸ್ ಗೆ ಬರ್ಬೋದು. ಪಾರು ಧಾರಾವಾಹಿಯಿಂದ ಮೋಕ್ಷಿತಾ ಅವ್ರು ಕೂಡ ಈ ಸೀಸನ್ ಬಿಗ್ ಬಾಸ್ ಗೆ ಬರ್ಬೋದು. ಸತ್ಯ ಧಾರಾವಾಹಿಯ ನಟಿ ಗೌತಮಿ ಜಾಧವ್ ಅವ್ರು ಕೂಡ ಈ ಸೀಸನ್ ಬಿಗ್ ಬಾಸ್ ಗೆ ಬರ್ಬೋದು. ಗಿಚ್ಚಿ ಗಿಲಿಗಿಲಿ ಸೀಸನ್ 2 ವಿನ್ನರ್ ಚಂದ್ರಪ್ರಭಾ ಅವ್ರು ಕೂಡ ಈ ಸೀಸನ್ ಬಿಗ್ ಬಾಸ್ ಗೆ ಬರ್ಬೋದು. ಇವ್ರು ಬಿಗ್ ಬಾಸ್ ಗೆ ಬಂದ್ರ ಮಸ್ತ್ ಇರ್ತೈತಿ. ಇನ್ ಸಿಂಗರ್ ಆಶಾ ಭಟ್ ಅವ್ರು ಕೂಡ ಈ ಸೀಸನ್ ಬಿಗ್ ಬಾಸ್ ಗೆ ಬರ್ಬೋದು. ಇನ್ ಸೋಷಿಯಲ್ ಮೀಡಿಯಾ ಒಳಗ ಫುಲ್ ಹವಾ ಮಾಡಿರುವಂತ ವರುಣ್ ಆರಾಧ್ಯ ಅವರು ಕೂಡ ಈ ಸೀಸನ್ ಬಿಗ್ ಬಾಸ್ ಬರ್ಬೋದು. ಮೊನ್ನೆ ಎಷ್ಟೋ ಒಂದ್ ಸೀರಿಯಲ್ ನ ಕಂಪ್ಲೀಟ್ ಮಾಡಿದ್ರು, ಬೃಂದಾವನ ಸೀರಿಯಲ್ ನ ಕಂಪ್ಲೀಟ್ ಮಾಡಿದ್ರು. ಸೊ ಈ ಸೀಸನ್ ಇವರು ಕೂಡ ಬಿಗ್ ಬಾಸ್ ಬರ್ಬೋದು. ವರುಣ್ ಆರಾಧ್ಯ ಅವರು ಕೂಡ ಈ ಸೀಸನ್ ಬಿಗ್ ಬಾಸ್ ಬಂದ್ರ ಮಸ್ತ್ ಇರ್ತೈತಿ. ಇನ್ ಯೂಟ್ಯೂಬರ್ ವರ್ಷ ಕಾವೇರಿ ಅವರು ಕೂಡ ಈ ಸೀಸನ್ ಬಿಗ್ ಬಾಸ್ ಬರ್ಬೋದು. ಇನ್ ಅಗ್ನಿಸಾಕ್ಷಿ ಒಳಗ ತಂಗಿ ಪಾತ್ರ ಮಾಡಿರುವಂತ ಸುಕೃತ ನಾಗ್ ಅವರು ಕೂಡ ಈ ಸೀಸನ್ ಬಿಗ್ ಬಾಸ್ ಬರ್ಬೋದು. ಇನ್ ಸೋಷಿಯಲ್ ಮೀಡಿಯಾ ಒಳಗ ಬಹಳಷ್ಟು ಸುದ್ದಿ ಹಬ್ಸತ್ತಿರೋ ಹೆಸರು ಯಾವ್ದಂತಂದ್ರ, ಡಾಕ್ಟರ್ ಬ್ರೋ ಅವರು ಈ ಸೀಸನ್ ಬಿಗ್ ಬಾಸ್ ಬರ್ಬೇಕಂತೇಳಿ. ಆದ್ರ ಮೊನ್ನೆ ಡಾಕ್ಟರ್ ಬ್ರೋ ಅವರು ಯೂಟ್ಯೂಬ್ ಒಳಗ ಲೈವ್ ಬಂದಾಗ ಹೇಳ್ಯಾರ, 3 ತಿಂಗಳು ಒಂದ ಮನಿಯೊಳಗ ಇರೋದು ಕಷ್ಟ ಅಂತೇಳಿ. ಆ 3 ತಿಂಗಳೊಳಗ ನಾನು ಇನ್ನಷ್ಟು ದೇಶವನ್ನು ಸುತ್ತಬಹುದು ಅಂತೇಳಿ ಸ್ಟೇಟ್ಮೆಂಟ್ ನ ಕೊಟ್ಟಾರ. ಈ ಸೀಸನ್ ಡಾಕ್ಟರ್ ಬ್ರೋ ಅವರು ಬರೋ ಚಾನ್ಸಸ್ ಇಲ್ಲ. ಫುಲ್ ಕನ್ಫರ್ಮ್ ಇವ್ರೆಲ್ಲ ಬರ್ತಾರ ಅಂತ ಹೇಳಕ್ ಆಗಂಗಿಲ್ಲ. ಇದ್ರೊಳಗ ಒಂದಿಷ್ಟು ಜನ ಬರ್ಬೋದು. ನಿಮ್ಗೇನ್ ಅನಿಸ್ತೈತಿ ಇದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ನಾಗ ಕಮೆಂಟ್ ಮಾಡ್ರಿ. ಹಂಗ ಈ ಸೀಸನ್ ಬಿಗ್ ಬಾಸ್ ಗೆ ಯಾರ್ಯಾರು ಬರ್ತಾರ ಅಂತೇಳಿ ಕಮೆಂಟ್ ಬಾಕ್ಸ್ ನಾಗ ಕಮೆಂಟ್ ಮಾಡ್ರಿ. ಮತ್ ಸಿಗೋಣಂತ ಮುಂದಿನ ವಿಡಿಯೋದೊಳಗ.